ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. Govinda Saviruchi GVR all round ಚಾನಲನ್ನು ವೀಕ್ಷಿಸುವಂಥ ಎಲ್ಲ ವೀಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ರೆಸಿಪಿಯನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಸ್ವಲ್ಪನೂ ತಡ ಮಾಡದೆ ನಾವು ರೆಸಿಪಿ ಕಡೆಗೆ ಹೋಗೋಣ. ಇದು ನೋಡ್ರಿ, ಒಂದು ಸ್ಪೆಷಲ್ ಡಿಶ್ ಅಂತಲೇ ಹೇಳ್ಬೋದು, ಟ್ರೆಂಡಿಂಗ್ ಡಿಶ್, ಮದುವೆ ಮನೆಯ ಬಹು ಬೇಡಿಕೆಯ ಡಿಶ್. ಈ ಡಿಶನ್ನು ಯಾವ ರೀತಿ ಮಾಡೋದು, ಹೇಗೆ ಮಾಡ್ತಾರೆ ಇದನ್ನಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡ್ರಿ. ಬನ್ನಿ ಹಂಗಂದ್ರೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಜೋಳದ ರೊಟ್ಟಿ ಕರ್ನಾಟಕದಲ್ಲಿ ಮಾಡುವಂಥ ಜೋಳದ ರೊಟ್ಟಿ ಅಲ್ಲ ಇದು. ಇದು ಆಂಧ್ರ ಸ್ಟೈಲ್ ಜೋಳದ ರೊಟ್ಟಿ. ತುಂಬ ಸಖತ್ತಾಗಿರುವಂಥ ಈ ಜೋಳದ ರೊಟ್ಟಿ ನೋಡ್ರಿ, ನೋಡ್ತಾ ಇದ್ರೇ ಯಾವ ರೀತಿಯಾಗಿದೆ ಅಂತ ನಿಮ್ಗೆ ಅರ್ಥ ಆಗ್ತಿದೆ. ಇಷ್ಟು ಪರಾತದಗಲ ಜೋಳದ ರೊಟ್ಟಿ, ಹಪ್ಪಳದಷ್ಟು ತೆಳ್ಳಗ, ಪೇಪರಷ್ಟು ತೆಳ್ಳಗಿರುವಂಥ, ಟಿಶ್ಯೂ ಪೇಪರಷ್ಟು ತೆಳ್ಳಗೈತೆ ನೋಡ್ರಿ ರೊಟ್ಟಿ ಇದು. ನೋಡ್ರಿ, ನೋಡೋಕೆ ಕಲರ್ ಕೂಡ ಹೆಂಗೈತೆ ನೋಡ್ರಿ, ಎಷ್ಟು ಬ್ರೌನ್ ಕಲರ್ ಆಗಿ ಸುಟ್ಟಾರ ನೋಡ್ರಿ. ಇದಷ್ಟು ಎಷ್ಟು ವೈಟ್ ಆಗೈತಿ ನೋಡ್ರಿ. ಇದು ನೋಡಿದ್ರೆ ಜೋಳದ ರೊಟ್ಟಿ ಅಂತ ಅನ್ಸಕತ್ತಿಲ್ರಿ ನಮ್ಗೆ, ಹಪ್ಪಳ ಹಪ್ಪಳ ಥರನ ಕಾಣಕತ್ತೈತ್ರಿ ಇದು, ಹಂಗೆ ಕಾಣಕತ್ತೈತ್ರಿ ಸೇಮ್ ಇದು. ಆದ್ರೆ ಇದು ಜೋಳದ ರೊಟ್ಟಿ, ಇದು ಹಪ್ಪಳ ಅಲ್ರಿ, ಜೋಳದ ರೊಟ್ಟಿನೇ ರೀ. ಈ ಟ್ರೆಡಿಷ್ನಲ್ ಡಿಶನ್ನು ಯಾವ ರೀತಿಯಾಗಿ ಮಾಡ್ತಾರಂತ ನಾನು ನಿಮಗೆ ಸವಿಸ್ತಾರವಾದ ಮಾಹಿತಿಯೊಂದಿಗೆ ತೋರ್ಸಾಕತ್ತೀನಿ ರೀ. ಅವರಿಗೆ ಕನ್ನಡ ಬರಲ್ರಿ, ತೆಲುಗುನೊಳಗೆ ಹೇಳ್ತಾರೆ ರೀ. ನಾ ಅದನ್ನು ಕನ್ನಡದೊಳಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ರೀ, ನಿಮ್ಗೆ ಟ್ರಾನ್ಸ್ಲೇಷನ್ ಮಾಡಿ ನಿಮ್ಗೆ ಹೇಳ್ತೀನಂತ. ಇದು ಪಾಕೆಟ್ ಬರುತ್ತೆ ರೀ, ಇದು 5 ರೊಟ್ಟಿ ಪಾಕೆಟ್ ಬರುತ್ತೆ ರೀ ಇದು. ನೋಡಿರಿ, ತೆಳ್ಳಗಾಗಿರುವಂಥ ಕಲರ್ಫುಲ್ ಆಗಿರುವಂಥ ಬ್ರೌನ್ ಕಲರ್ ನೋಡ್ರಿ, ಸೂಪರ್ ಆಗಿರುವಂಥ ರೊಟ್ಟಿ ಅದಾವ್ರಿ ಇವು. ಇದು ಹೆಂಗೆ ಮಾಡಬೇಕು ಅಂತ ನಾನು ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸ್ಕಿಪ್ ಮಾಡ್ದ ಪೂರ್ತಿ ವಿಡಿಯೋನ ನೋಡ್ರಿ.
దాంట్లో ఇతను వస్తుంది.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರು ಒಂದು ಲೈಕ್ ಕೊಡ್ರಿ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ.
ఇట్లా గోడి పెట్ట.
ಇಲ್ಲಿ ನೋಡ್ರಿ, ಈ ಥರ ಪಾಕೆಟ್ ಬರ್ತಾವ್ರಿ ಇವು. 5 ಅದಾವ್ರಿ, ಅದ್ರೊಳಗೆ ಒಂದು ಪಾಕೆಟ್ನೊಳಗೆ 5 ರೊಟ್ಟಿ ಬರ್ತಾವ್ರಿ ಇವು. ಹಿಂಗೆ ಗಂಟು ಕಟ್ಟಿರ್ತಾರೆ, 5-5 ರೊಟ್ಟಿಗೆ ಒಂದೊಂದು ಪಾಕೆಟ್ ಗಂಟು ಕಟ್ಟಿರ್ತಾರೆ ನೋಡ್ರಿ. ಇದ್ರೊಳಗೆ 5 ಅದಾವ ನೋಡ್ರಿ, 1 2 3 4 5 ಅಂತೇಳಿ. ಈಗ ಇದನ್ನ ಹೆಂಗೆ ಮಾಡಬೇಕು, ಇದಕ್ಕೆ ಏನು ಪೌಡ್ರ್ ಹಾಕಾಕತ್ತಾರ ಅವರು, ಈ ಪೌಡ್ರನ್ನ ಯಾವ ರೀತಿಯಾಗಿ ತಯಾರು ಮಾಡ್ತಾರ ಅಂತ ಸವಿಸ್ತಾರವಾದ ಮಾಹಿತಿಯನ್ನು ನಾನು ನಿಮ್ಗೆ ಕೊಡ್ತೀನಿ ಬನ್ರಿ.
అది ఫస్ట్ అది చేసుకోండి, అక్కడ వేసుకునేది చేసుకోండి. కొంచెం షాప్ చేయండి, వేస్తారు కదా, అప్పుడు వేసుకో. ఇప్పుడే చేసుకోండి. వేస్తారు చూడండి, ఇప్పుడు వేసుకోండి.
ನೋಡ್ರಿ, ಅವ್ರು ಕಟ್ ಮಾಡೋದು ಯಾವ ರೀತಿ ಕಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಪಾಕೆಟ್ನಲ್ಲೇ ಕಟ್ ಮಾಡಾಕತ್ತಾರ್ರಿ.
కొంచెం పెద్దగా చేసుకోవచ్చు కదా, కాదు అది ఎక్కువ అవుతుంది,
ಇದೊಂದು ಟೆಕ್ನಿಕ್ ರೀ. ನಮ್ಮಂಥವ್ರಿಗೆ ಕಟ್ ಮಾಡಕ್ ಬರುತ್ತೇನ್ರಿ, ನಾವು ಪುಡಿ ಪುಡಿ ಮಾಡ್ಕೊತೀವಿ ಅನ್ನೋ ಭಯ ರೀ. ಪೇಪರ್ ಅಷ್ಟು ತೆಳ್ಳಗದಾವ್ರಿ, ಕರೆಕ್ಟಾಗಿ ಸೆಂಟರ್ನಲ್ಲಿ ಕಟ್ ಮಾಡಾಕತ್ತಾರ ನೋಡ್ರಿ.
సరిగ్గా రాలేదా?
ಅವ್ರು ಎಷ್ಟು ಚಂದ ಕಟ್ ಮಾಡ್ತಾರ ನೋಡ್ರಿ, ಸೂಪರ್ ಆಗಿ ಕಟ್ ಮಾಡಾಕತ್ತಾರ್ರಿ.
ఇవ్వండి, నేను చేస్తాను. నేను కట్ చేస్తున్నప్పుడు కానీ కొంచెం చిన్నగా.
ಈ ಟೆಕ್ನಿಕ್ ಅವರಿಂದ ಕಲಿಬೇಕ್ರಿ ನಾವು. ಮೊದಲ ಗಂಟು ಓಪನ್ ಮಾಡ್ತಾರ, ಹಿಂಗೆ ನೋಡ್ರಿ, ಆರಾಮಾಗಿ ಸ್ಲೋ ಆಗಿ ಹೆಂಗೆ ಕಟ್ ಮಾಡ್ತಾರ ನೋಡ್ರಿ. ಕಟ್ ಮಾಡಿದ್ರೆ ನೋಡ್ರಿ ಎಣ್ಣೆಗೆ ಹಾಕ್ತಾರ್ರಿ. ಈಗ ಒಂದೇ ಸಲ 5 ಕಟ್ ಮಾಡ್ತಾರ್ರಿ, ಇಷ್ಟು ಹಾಕ್ತಾರ್ರಿ. ಇದ್ರಾಗ ನೋಡ್ರಿ ನಮಗ 10 ರೊಟ್ಟಿ ರೆಡಿ ಆಗ್ತಾವ್ರಿ ಈಗ. ಯಾಕಂದ್ರೆ ಒಂದ್ರೊಳಗೆ 2 ಮಾಡ್ಯಾರ್ರಿ ಅವರು. ಈಗ ಕರಿದ್ ಕೂಡ ಭಾಳ ಫಾಸ್ಟ್ ಆಗತ್ರಿ. ಒಂದೇ ನಿಮಿಷದೊಳಗೆ ಹಾಕ್ತಾರ್ರಿ, ಎಣ್ಣೆ ಒಳಗೆ ಮುಣುಗಿಸ್ತಾರ್ರಿ, ತೆಗೆದು ಬಿಡ್ತಾರ್ರಿ. ಕಲರ್ ಕೂಡ ಚೇಂಜ್ ಆಗಂಗಿಲ್ರಿ, ಅದ್ರ ಕ್ರಿಸ್ಪಿ ಆಗತ್ರಿ. ಚಲೋ ಹೊತ್ನ್ಯಾಗ ಇದು ಫ್ರೈನೂ ಆಗೈತೆ ನೋಡ್ರಿ. ಇಲ್ಲಿ ಕಲರ್ ಸ್ವಲ್ಪನೂ ಚೇಂಜ್ ಆಗಿಲ್ಲ ನೋಡ್ರಿ. ಅದು ಮೊದ್ಲಾದು ಬ್ರೌನ್ ಕಲರ್ ಐತ್ರಿ ಇರೋದನ್ನ. ಈಗ ಅಷ್ಟ ಐತ್ ನೋಡ್ರಿ. ಎಣ್ಣ್ಯಾಗ ಚಲೋ ಹೊತ್ನ್ಯಾಗ ಹಿಂಗೆ ಹತ್ತಿ ಬಿಡ್ತಾರ್ರಿ. ಹಪ್ಪಳಗತ್ತೆ ಅದಾವಲ್ರಿ ತೆಳ್ಳಗವು, ಚಲೋ ಹೊತ್ನ್ಯಾಗ ಫ್ರೈ ಆಗತ್ರಿ. ಇದ್ರ ಮ್ಯಾಲೆ ಪುಡಿ ಉದುರ್ಸಾಕತ್ತಾರ ನೋಡ್ರಿ ಅವ್ರು. ಆಲ್ರೆಡಿ ಪುಡಿ ರೆಡಿ ಮಾಡ್ಕೊಂಡು ಇಟ್ಕೊಂಡಾರೆ, ಆ ಪುಡಿ ಉದುರ್ಸಕತ್ತಾರ್ರಿ. ಬರ್ರಿ, ಈ ಪುಡಿಯನ್ನು ಹೆಂಗೆ ರೆಡಿ ಮಾಡ್ತಾರ ಅವರು, ಏನೇನು ಹಾಕ್ತಾರ, ಎಷ್ಟೆಷ್ಟು ಕ್ವಾಂಟಿಟಿ ಬೇಕಂತ ನೋಡೋಣ ಬರ್ರಿ. ಇದು ನೋಡ್ರಿ ಹುರಿದಿರುವಂತ ಶೇಂಗಾ ಕಾಳು ಚೆನ್ನಾಗಿ ಲೋ ಫ್ಲೇಮ್ಲೆ ಚೆನ್ನಾಗಿ ಕೆಂಪಾಗುವಂಗ ಹೊಂಬಣ್ಣ ಬರುವಂಗ ಹುರಿದಾರ ಇದನ್ನ ಲೋ ಫ್ಲೇಮ್ನಲ್ಲೇ. ಈ ತರ ಇದೆ ನೋಡ್ರಿ. ಇದು ನೋಡ್ರಿ, ಈ ತರ ಚೆನ್ನಾಗಿ ನಮ್ಗೆ ಗರಿ ಗರಿ ಆಗ್ಬಿಟ್ರೆ ಈ ತರ ಚೆನ್ನಾಗಿ ಫ್ರೈ ಆಗುತ್ತೆ. ಆಮೇಲೆ ನೋಡ್ರಿ, ಇದು ಕೂಡ ಬಿಳಿ ಎಳ್ಳು, ಇದನ್ನು ಕೂಡ ಲೋ ಫ್ಲೇಮ್ಲೆ ಚೆನ್ನಾಗಿ ಹೊಂಬಣ್ಣ ಬರುವಂಗ ಹುರಿದಾರ ನೋಡ್ರಿ. ಇಲ್ಲಿ ನೋಡ್ರಿ, ಇಷ್ಟು ಚೆನ್ನಾಗಿ ಹುರಿದಾರ್ರಿ. ದಪ್ಪ ದಪ್ಪ ಆಗ್ಯಾವ ನೋಡ್ರಿ, ಕಾಣಕತ್ತೈತೆ ಹೌದಿಲ್ರಿ ನಿಮಗ? ಇದನ್ನ ಇವಾಗ ಏನಿಲ್ರಿ, ಈ ಸಿಪ್ಪೆನ ತೆಗೆದು ಎಳ್ಳು ಮತ್ತೆ ಇದನ್ನ ಸಪ್ರೇಟ್ ಸಪ್ರೇಟ್ ಆಗಿ ಸ್ವಲ್ಪ ರಫ್ ಆಗಿ ಪೌಡರ್ ಮಾಡ್ಕೊಂಡ್ಬಿಟ್ರೆ ಆಯ್ತು. ಈ ಶೇಂಗಾದ ಸಿಪ್ಪೆನ ತೆಗೆದಿದ್ರೆ ನಡೀತೈತೆ, ಹಾಗೆ ಕೂಡ ಹಾಕೋಬಹುದಂತೆ. మీరు ಬೇಕು ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಮಾಡೋದಾದ್ರೆ ನೀವು ಸಿಪ್ಪೆನ ತಕ್ಕೋಬಹುದು. ఒక నిమిషం, ఒక నిమిషం, ఒక నిమిషం. ఇది ఏం పొడి అండి? ఇది బుట్టల పొడి.
గుడ్డల పొడి.
ఏమిటి కొడతారు దీన్ని?
ఇది రొట్టెలకి.
రొట్టెలకి. ఏం రొట్టెలు అవి?
జొన్న రొట్టెలకి.
జొన్న రొట్టెలు. అవి ఎట్లా చేస్తారు అవి?
పంచావి రొట్టెలు.
అంటే ఇది నూనెలో గోళిస్తారా?
గోలిస్తారు.
ఓకే, గోళించి దానిపైన ఇది చల్లుతారు.
చల్లుతారు.
ఏమేమి ఉంది దీంట్లో?
గుడ్డల పొడి, నువ్వుల పొడి, తర్వాత కారము, ఉప్పు, చికెన్ మసాలా పొడి, గరం మసాలా పొడి, సాంబార్ పొడి, అంతే.
సాల్ట్, ఉప్పు వేస్తారా?
సాల్ట్ వేస్తాం.
చెప్పండి.
2 కేజీలు గుడ్డల పొడి, 2 కేజీలు గుడ్డలు, 2 కేజీలు నూకలు, కారము, ఉప్పు, పసుపు.
అంటే ఇది
ఇది బుడ్డలు 2 కేజీలు బుడ్డలు, 2 కేజీలు నువ్వులు, పావు కేజీ కారము, పావు ఇది చికెన్ మసాలా డబ్బా.
100 గ్రాములు ఏం డబ్బా అది?
చికెన్ మసాలా.
చికెన్ మసాలా. మళ్ళీ
మళ్ళీ తర్వాత మా సాంబార్ పొడి ప్యాకెట్ 100 గ్రాములు.
100 గ్రామ్ సాంబార్ పొడి. మళ్ళీ ఎంటీఆర్ సాంబార్ పొడి 100 గ్రాములు.
ఎంటీఆర్ 100 గ్రాములు.
మళ్ళీ
తర్వాత ఉప్పు, కొద్దిగా తగిన ఉప్పు.
ఉప్పు తగినంత ఉప్పు, తగినంత ఉప్పు. మళ్ళీ
తర్వాత ఇది ధనియా పొడి కొద్దిగా.
ఎంత? 50 గ్రాములు ధనియా పొడి.
ధనియా పొడి.
మళ్ళీ ఇంకా
తర్వాత ఇది
రెడ్ చిల్లీ పౌడర్ తగినంత. అది బ్యాడిగి వాడితే కారం ఉండదు, సప్ప.
250 గ్రామ్ అండి తగ్గినట్టు.
ಈ ರೊಟ್ಟೆ ಮೇಲೆ ಚೆಲ್ಲುವಂಥ ಈ ಪೌಡ್ರನ್ನು ಯಾವ ರೀತಿ ರೆಡಿ ಮಾಡ್ಕೋಬೇಕಂತ ಅವರು ತೆಲುಗುನಲ್ಲಿ ಹೇಳಿದರು. ಈಗ ಅದನ್ನು ನಾನು ಟಿಪ್ಸು ಟ್ರಿಕ್ಸ್ ಸಂಪೂರ್ಣವಾದ ಅಳತೆ ಪ್ರಮಾಣದಲ್ಲಿ ನೀಟಾಗಿ ನಿಮಗೆ ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ, ಬರ್ರಿ. ಮೊದಲಿಗೆ ನೋಡಿರಿ, 2 kg ಶೇಂಗಾ, 2 kgಯಷ್ಟು ಬಿಳಿ ಎಳ್ಳನ್ನು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಹೊಂಬಣ್ಣ ಬರುವಂಗೆ ಗರಿ ಗರಿ ಆಗುವಂಗೆ ಹುರ್ಕೊಂಡು ಇದನ್ನು ಸಪ್ರೇಟ್ ಸಪ್ರೇಟಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು ತಣ್ಣಗೆ ಮಾಡ್ಕೋಬೇಕ್ರಿ. ತಣ್ಣಗಾದ ನಂತರ 250 ಗ್ರಾಮ್ನಷ್ಟು ಬ್ಯಾಡಿಗೆ ಚಿಲ್ಲಿ ಆದರೂ ನೀವು ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೋಬೋದು. ಇಲ್ಲ ಅಂದರೆ 250 ಗ್ರಾಮ್ನಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ, ಎಲ್ಲ MTRದ್ದೇ, 100 ಗ್ರಾಮ್ನಷ್ಟು ಸಾಂಬಾರು ಪೌಡರ, 100 ಗ್ರಾಮ್ನಷ್ಟು ಚಿಕನ್ ಮಸಾಲ ಮತ್ತು 50 ಗ್ರಾಮ್ನಷ್ಟು ಧನಿಯಾ ಪೌಡರ, 1 ಸ್ಪೂನಷ್ಟು ಅರಿಶಿನ ಪುಡಿ, ರುಚಿಗೆ ಅನುಸಾರ 100ರಿಂದ 150 ಗ್ರಾಮ್ನಷ್ಟು ಉಪ್ಪು ಬೇಕಾಗಿತ್ತೆ ಈ ಕ್ವಾಂಟಿಟಿಗೆ. ಫಸ್ಟಿಗೆ 100 ಗ್ರಾಮ್ನಷ್ಟು ಕಲಸಿ ನಂತರ ಕಡಿಮೆ ಬಿದ್ದರೆ ಮತ್ತೆ 50 ಗ್ರಾಮ್ನಷ್ಟು ಹಾಕ್ಕೊಳ್ರಿ. ಹಾಕಿ ನೀಟಾಗಿ ಇದನ್ನು ನೋಡಿ ಗ್ರ್ಯಾಂಡ್ನಲ್ಲಿ ಪೌಡ್ರ್ ಮಾಡ್ಕೊಂಡು ಬಂದಿದ್ದಾರೆ. ಸ್ವಲ್ಪ ತರಿ ತರಿಯಾಗಿ, ನುಣ್ಣಗೆ ಬೇಡ. ಬರ್ರಿ, ಇವಾಗ ಈ ರೊಟ್ಟಿಯನ್ನು ಯಾವ ರೀತಿಯಾಗಿ ಫ್ರೈ ಮಾಡ್ತಾರಂತ ತೋರಿಸ್ತಾ ಇದ್ದೀನಿ ನಿಮಗೆ. నేను కట్ చేస్తున్నప్పుడు కానీ కొంచెం చిన్నగా.
ನೋಡ್ರಿ, ರೊಟ್ಟಿಯ ಪಾಕೆಟ್ನಲ್ಲಿ ಬರ್ತಾ 5, ಅದನ್ನು ಓಪನ್ ಮಾಡಿಕೊಂಡು ಈ ಸೆಂಟರ್ನಲ್ಲಿ ನೋಡ್ರಿ ಯಾವ ರೀತಿಯಾಗಿ ಕಟ್ ಮಾಡ್ಕೊಂಡ್ರಂತ. ಇದು ಒಂದು ರೀತಿ ಟೆಕ್ನಿಕರಿ. ಈ ರೊಟ್ಟಿ ಕೂಡ ತುಂಬಾ ಡಿಫ್ರೆಂಟ್ ಅದಾವೆ ನೋಡ್ರಿ, ಎಷ್ಟು ತೆಳ್ಳಗೆ ಹಪ್ಪಳ ಇದ್ದಂಗೆ ಅದಾವ್ರಿ. ಅದನ್ನು ಬಿಸಿ ಬಿಸಿ ಎಣ್ಣೆಯಲ್ಲಿ ಹಾಕಿ ಹಿಂಗೆ ಮುಣಗಿಸಿ ನೋಡ್ರಿ, ಜಾಸ್ತಿ ಟೈಮ್ ಏನಿಲ್ರಿ. ಹಾಕಿದ ತಕ್ಷಣ ಚೆನ್ನಾಗಿ ಮುಣಗಿಸಿದ್ರಿ, ಎಣ್ಣೆಯಿಂದ ತೆಗೆದ್ಬಿಟ್ರಿ, ಚಲೋತ್ನಂಗೆ ಫ್ರೈ ಆದ್ರಿ ಅಷ್ಟು. ಅವೇನು ಬಿಡಿಸ್ಬೇಕು ಅನ್ನಂಗಿಲ್ರಿ, ಅಗಲ ಮಾಡ್ಬೇಕು ಅನ್ನಂಗಿಲ್ರಿ. 2 ಪೀಸ್ ಮಾಡಿದ್ರಿ, ಅದ್ರೊಳಗೆ ಹಾಕಿದ್ರಿ, ಚಂದಾಗ ಮುಣಗಿಸಿದ್ರಿ, ತೆಗೆದ್ರಿ, ಎಲ್ಲ ನೋಡ್ರಿ ಎಷ್ಟು ಚಲೋತ್ನಂಗೆ ಫ್ರೈ ಅವ್ರಿ. ಹೊತ್ತಲಿಲ್ರಿ, ಹಸಿ ಬಿಸಿ ಆಗ್ಲಿಲ್ರಿ. ಎಲ್ಲ ಹೊಂಬಣ್ಣ ಒಂದೇ ಥರ ಬಂದಾವ ನೋಡ್ರಿ ಇವು. ಅದ್ರ ಮ್ಯಾಲೆ ನೋಡ್ರಿ, ಈಗ ಸ್ವಲ್ಪ ಒಂದು ರೊಟ್ಟಿಯನ್ನು ಅಗಲ್ ಮಾಡ್ಕೊಂಡ್ರಿ ಈ ಪುಡಿಯನ್ನು ಉದುರ್ಸಕತ್ತಾರ್ರಿ. ಎಕ್ಸಲೆಂಟ್ ಆಗೈತ್ರಿ ಟೇಸ್ಟ್ ಅಂದ್ರೆ ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಇಂಥ ರುಚಿ ಐತ್ರಿ. ನಾ ತಿಂದು ನೋಡೇ ನಿಮಗೆ ವಿಡಿಯೋ ಮಾಡ್ಕೊಳಕತ್ತೀನಿ ರೀ, ನಿಮಗೂ ಕೂಡ ಎಲ್ಲ ಇಷ್ಟ ಆಗ್ತೈತೆ. ನನಗಂತ್ರ ಭಾಳ ಇಷ್ಟ ಆತ್ರಿ. ಈಗ ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ಗಂಟನ ಓಪನ್ ಮಾಡಿದ್ರಿ, ಈಗ ಅದೇ ಪಾಕೆಟ್ನೊಳಗೆ ನೋಡ್ರಿ ಹಿಂಗೆ 2 ಭಾಗ ಮಾಡಿದ್ರಿ.
నేను కట్ చేస్తున్నప్పుడు కానీ కొంచెం చిన్నగా.
ಅವ್ರು ಕಟ್ ಮಾಡೋ ಕೈ ಹೆಂಗೆ ಇಡ್ತಾರಂತ ನೋಡ್ರಿ. ಆದ್ರೆ ನಮಗೆ ಮಾಡ್ಬೇಕಂದ್ರೆ ಇದೇ ರೀತಿಯಾಗಿ ಬರುತ್ತಾ ಇಲ್ಲ ಪುಡಿ ಪುಡಿ ಆಗತ್ತಾ ಗೊತ್ತಿಲ್ರಿ. ಈಗ ಚಲೋತ್ನಂಗೆ ಹಿಂಗೆ ಎಣ್ಣೆ ಒಳಗೆ ಮುಳುಗಿಸಿ ಒಂದೇ ಸೆಕೆಂಡ್ ನೋಡ್ರಿ ತೆಗ್ದ ಬಿಡ್ತಾರ್ರಿ ಸದ್ದವ್ರು. ಚಲೋತ್ನಂಗೆ ಎಣ್ಣೆ ಕಾಸಿರ್ತಾರೆ, ಹಾಕ್ತಾರೆ, ತೆಗಿತಾರ್ರಿ. ಒಂದೇ ಸಲ ನೋಡ್ರಿ ನಮಗೆ 10 ರೊಟ್ಟಿ ಆದವು ರೀ. ಈಗ ಅವು 5 ರೊಟ್ಟಿ ಒಳಗೆ 2 ಭಾಗ ಮಾಡಿ ಅವ್ರು ಒಂದು ಸಲ ಹಾಕಿ ತೆಗೆದ್ರಂದ್ರೆ 10 ಭಾಗ ಆಗ್ಬಿಟ್ಟು ನೋಡ್ರಿ. ಈಗ ಇದು ಭಾಳ ಅಂದ್ರೆ ಭಾಳ ರುಚಿ ಆಗೈತ್ರಿ. ಇವರ ಪ್ರತಿಯೊಂದು ಅಡುಗೆ ಕೂಡ ಎಕ್ಸಲೆಂಟ್ ಆಗೈತ್ರಿ. ಬೆಳಗ್ಗೆ ತಿಂಡಿಗೆ ಇಡ್ಲಿ, ಪೊಂಗಲ, ಮತ್ತು ವಡಾ ಮಾಡಿದ್ದರಿ, ಉದ್ದಿನ ವಡ. ಆಹಾಹಾ, ಉದ್ದಿನ ವಡ ಇಷ್ಟು ಗರಿ ಗರಿ ಆಗಿತ್ತಂದ್ರೆ ರೀ ಸೂಪರ್ ಆಗಿತ್ತು ರೀ. ಹಳ್ಳಿ ಹಳ್ಳಿ ಆಗಿತ್ತು ರೀ. ಒಳಗಡೆಗೆ ನೋಡ್ರಿ, ಹತ್ತಿ ಥರ ಗಟ್ಟಿಗಿಲ್ಲ ಏನಿಲ್ಲ, ಸೂಪರ್ ಆಗಿರುವಂಥ ರೆಸಿಪಿಯನ್ನು ಮಾಡ್ತಾರ್ರಿ ಇವರು. ಎಲ್ಲ ಅಡುಗೆನೂ ಅಷ್ಟು ಚೆನ್ನಾಗಿತ್ತು ರೀ. ಸಾಂಬಾರಾಗಲಿ, ಚಟ್ನಿ ಆಗಲಿ, ಮಾಡ್ತಿರುವಂಥ ಎಲ್ಲ ರೆಸಿಪಿ ಸೂಪರ್ ಆಗಿದೆ ರೀ.
నేను కట్ చేస్తున్నప్పుడు కానీ కొంచెం చిన్నగా.
ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿ ನಿಮಗೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ಬಿಡ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇವ್ರ ನಂಬರನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಆ ನಂಬರ್ ಕೊಟ್ಟಿರುವಂಥ ವ್ಯಕ್ತಿ ಕನ್ನಡದಲ್ಲಿ ಕೂಡ ಮಾತಾಡ್ತಾರೆ, ನಿಮಗೇನೂ ತೊಂದರೆ ಆಗಲ್ಲ. ನಿಮ್ಗೆ ಯಾವುದೇ ಫಂಕ್ಷನು, ಪ್ರೋಗ್ರಾಮು, ಪ್ಯಾರೆಂಟ ಏನೇ ಇರಲಿ, ನೀವು ಫೋನ್ ಮಾಡಿ ನೀವು ಕರೆಸ್ಕೊಂಡು ಅದ್ಭುತವಾಗಿರುವಂಥ ರುಚಿ ರುಚಿ ಅಡುಗೆಯನ್ನು ನೀವು ಕೂಡ ಮಾಡ್ಕೋಬೋದು ಫಂಕ್ಷನ್ನಲ್ಲಿ. ಇವ್ರು ಮಾಡಿದ್ದು ಇಡ್ಲಿ, ವಡಾ, ಪೊಂಗಲ್ ಮತ್ತು ಬ್ರೆಡ್ ಹಲ್ವಾ ರೀ. ಬ್ರೆಡ್ ಹಲ್ವಾ ಮಾಡಿದ್ರೆ ಎಲ್ಲ ಬ್ರೆಡ್ಡು ಪೀಸ್ ಆಗಿದ್ರಲ್ಲಿ ನಡಮಧ್ಯ ನಡಮಧ್ಯ ಪೀಸ್ ಪೀಸ್ ಇತ್ತು ರೀ. ಸಖತ್ತಾಗಿರುವಂಥ ಡಿಫ್ರೆಂಟ್ ಆಗಿರುವಂಥ ಟೇಸ್ಟ್ ಇತ್ತು ರೀ ಅದು ಹಲ್ವಾ ಕೂಡ. ಮತ್ತು ಕೋವಾ ಕರ್ಜಿಕಾಯಿ ಮತ್ತು ಗೋವಿಂದ ಲಡ್ಡು, ಹಲ್ವಾ, ಎಲ್ಲ ರೆಸಿಪಿ ಕೂಡ, ಚಟ್ನಿ, ಸಾಂಬಾರು ಸೂಪರ್ ಆಗಿತ್ತು ರೀ. ಮೊಸರನ್ನ ಅಂತೂ ಆಹಾಹಾ, ಹೇಳಿ ಮಾಡಿಸಿದಂಥ ರುಚಿ ರೀ. ಬೆರಳು ಚೀಪ್ಬೇಕ್ರಿ ಇವ್ರು ಮಾಡ್ತಿರುವಂಥ ದಾರಿ ಬುತ್ತಿಗೆ ಕಟ್ಟಿರುವಂಥ ಮೊಸರನ್ನ ಮತ್ತು ಪುಳಿಯೋಗರೆ ಸಖತ್ತಾಗಿತ್ತು ರೀ.
నేను కట్ చేస్తున్నప్పుడు కానీ కొంచెం చిన్నగా.
ಮೊಸರನ್ನ ಮಾಡೋದು ಕೂಡ ತುಂಬ ಡಿಫ್ರೆಂಟ್ ಆಗಿತ್ತು ರೀ. ಅದು ಕೂಡ ಬೇಕಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ, ಅವ್ರು ಯಾವ ರೀತಿ ಮಾಡಿದ್ರು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅರ್ಥ ಆಯ್ತಲ್ವ ಯಾವ ರೀತಿ ಮಾಡೋದು, ಯಾವ ರೀತಿ ರೊಟ್ಟಿನ ಕರಿಬೇಕು, ಯಾವ ರೀತಿ ಪುಡಿಯನ್ನು ಅದರ ಮೇಲೆ ಸಲ್ಲಬೇಕು ಅಂತ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇಷ್ಟ ಆದರೆ ಒಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ.
ನೀವು ಕೂಡ ನಿಮ್ಮ ಫಂಕ್ಷನು, ಮದುವೆ ಸಮಾರಂಭಗಳಲ್ಲಿ ವೆರೈಟಿ ವೆರೈಟಿ ಆಗಿರುವಂಥ ರುಚಿ ರುಚಿಯಾಗಿರುವಂಥ ಡಿಶ್ ಬೇಕು ಅಂದರೆ ಡಿಸ್ಪ್ಲೇ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವರು ಕನ್ನಡ ಕೂಡ ಮಾತಾಡ್ತಾರೆ, ನಿಮಗೇನು ತೊಂದರೆ ಆಗಲ್ಲ. ಇವಾಗ ನಾನು ಕೂಡ ಬಡಿಸ್ಕೊಂಡು ಬಂದಿದ್ದೀನಿ, ಊಟ ಮಾಡ್ತೀನಿ ಬಂಧುಗಳೇ. ರೊಟ್ಟಿ, ಮೂರು ಥರ ಪಲ್ಯ, ಮೆಣಸಿನ್ಕಾಯಿ ಬಜ್ಜಿ, ಪಲಾವು, ಶ್ರೀವಾರಿ ಲಡ್ಡು, ಹಲ್ವಾ, ಚಟ್ನಿ, ಕ್ಯಾರೆಟು, ಇನ್ನೂ ಹಲವಾರು ಡಿಶಸ್ ಇದೆ. ಎಂಜಾಯ್ ಮಾಡ್ಕೊತ ಊಟ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. Thanks for watching. Bye.